ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ನಿನ್ನೆ ನನ್ನ ಮಗಳು ಬರ್ಡೇ ಇತ್ತು ಅಂತ ಮನೇಲಿ ಸಹ ಜಾಮೂನ್ ಮಾಡಿದೆ, ಅವಳಿಗೆ ಇಷ್ಟ ಅಂತ ನೋಡಿ. ಆಗಸ್ಟ್ 6 ಅಂದರೆ ಏನಪ್ಪ ಅಂದರೆ, ಅವಳು ಪ್ರತಿ ವರ್ಷವೂ ಅಷ್ಟೇ ಏನಾದರೂ ಒಂದು ಇದ್ದೇ ಇರುತ್ತೆ. ಇಲ್ಲ ವರಮಹಾಲಕ್ಷ್ಮಿ ಹಬ್ಬ ಬಿದ್ದಿತ್ತು ಲಾಸ್ಟ್ ಇಯರು, ಹೀಗೆ ಏನಾದರೂ ಒಂದಿರುತ್ತೆ. ಈ ವರ್ಷ ಅವಳಿಗೆ ಟೆಸ್ಟ್ ಕೂಡ ಇದೆ. ಮಮ್ಮಿ ನಾನು ಆಚರಣೆ ಮಾಡ್ಕೊಳ್ಳಲ್ಲ, ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಮಮ್ಮಿ ಅಂತ ತುಂಬ ಹಠ ಮಾಡ್ತಾಯಿದ್ಲು. ನಮಗೇನು ಖುಷಿ ಅಂದರೆ ಬರ್ಡೇ ದಿವಸನೇ ಒಂದು ಕೇಕ್ ಕಟ್ ಮಾಡಿಸೋದು ಅಂದರೆ ಒಂದು ಖುಷಿ ಅಷ್ಟೇ ಮಕ್ಕಳಿಗೆ ನೋಡಿ. ಹಾಗಾಗಿ ಬ್ಯಾಕ್ಗ್ರೌಂಡು ಸಹ ಮಾಡೋಕ್ಕಾಗಿಲ್ಲ. ಲಾಸ್ಟ್ ಇಯರ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದು. ನಾನು ಕೇಕು ಸಹ ಕಟ್ ಮಾಡೋದೇ ಇಲ್ಲ ಅಂತ ತುಂಬ ಹಠ ಮಾಡಿಬಿಟ್ಲು. ಹಾಗಾಗಿ ಅವ್ರ ಡ್ಯಾಡಿ ಬರ್ತಾ ಒಂದು ಕೇಕ್ ತೊಗೊಂಡು ಬಂದು ಕಟ್ ಮಾಡಿಸೋಣ ಅಂತ ಮಾಡ್ತಾ ಇದ್ದೀವಿ ನೋಡಿ. ಒಂದು 9:30ನೇ ಆಗೋಯ್ತು ನೈಟು ನೋಡಿ. ಬರ್ಡೇ ಕೂಡ ಸೆಲೆಬ್ರೇಷನ್ ಎಲ್ಲ ಆಯಿತು. ಎಲ್ಲರೂ ಕೇಕು ಎಲ್ಲ ತಿನ್ನಿಸಿ ಅವಳಿಗೆ ತುಂಬಾ ಖುಷಿ ಆಯಿತು. ಅಂದರೆ ಸಿಂಪಲಾಗಿ ಆಗಿ ದಿಢೀರಂತ ಆಗಿದ್ದಿದ್ದು ನೋಡಿ. ನಾವು ಅಂದರೆ ನಾಳೆ ಅಥವಾ ಇವತ್ತು ಮಾಡ್ಕೊಳ್ಳೋಣ, ಅವಳು ಓದಬೇಕಂತೆ ಅಂತ ಸುಮ್ಮನೆ ಹಠ ಮಾಡ್ತಿದ್ಲು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದು ನೋಡಿ. ಅವ್ರ ಅಯ್ಯ ನನ್ನ ಮೈದ್ನ ಅವರು ಸಹ ಕೇಕೆಲ್ಲ ತಿನ್ನಿಸಿ ನೋಡಿ, ಮುಖಕ್ಕೆಲ್ಲ ಕೇಕೆಲ್ಲ ನೋಡಿ ಯಾವ ರೀತಿ ಹಚ್ಚಿದ್ದಾನೆ. ಹೀಗೇನೆ ಅಂದರೆ ಏನೋ ಒಂದು ಖುಷಿ ಅಷ್ಟೇ ಮಕ್ಳಿಗೂ ಸಹ ಅವತ್ತೇ ಬರ್ಡೇ ಕೇಕೆಲ್ಲ ಕಟ್ ಮಾಡಿಸಿ ಆಚರಣೆ ಮಾಡ್ತಕ್ಕಂಥದ್ದು. ಇನ್ನು ನೋಡಿ ನನ್ನ ಮೈದ್ನ ಅಂದರೆ ಅವ್ರ ಅಯ್ಯ ನೋಡಿ ಏನೋ ಗಿಫ್ಟೆಲ್ಲ ತೊಗೊಂಬಂದು ಹಾಕಿದ್ದಾರೆ, ಗೋಲ್ಡ್ ಚೈನೋ ಏನೋ, ತುಂಬಾ ಚೆನ್ನಾಗಿತ್ತು. ನೋಡಿ ಹೀಗೆ ಬರ್ಡೇ ಕೂಡ ಆಚರಣೆ ಎಲ್ಲ ನಡೀತಾ ಇತ್ತು. ಸಿಂಪಲಾಗಿ ಆದರೂ ತುಂಬಾ ಖುಷಿ ಕೂಡ ಆಯಿತು. ಏನಪ್ಪ ತುಂಬ ಖುಷಿ ಅಂದರೆ ನಮ್ಮ ಬ್ರೂನೋ ಕೂಡ ಹೋಗಿ ಕೇಕೆಲ್ಲ ತಿನ್ನಿಸ್ಕೊಂಡ. ಅವಳ ಹತ್ರ ಕೇಕ್ ತಿನ್ಸ್ಕೊಂಡ ನಂತರ ನೋಡಿ ಅವನ ಜಾಗಕ್ಕೆ ಹೊರಟೋಯ್ತು. ಇವರು ನಮ್ಮ ಅತ್ತೆ ಮಾವ ಕೂಡ. ಬರ್ಡೇ ಕೂಡ ಆಚರಣೆ ಆಯಿತು. ಇದಿಷ್ಟು ಇವತ್ತಿನ video. Thank you for watching.